ನಮಸ್ಕಾರ ರೀಪ ಎಲ್ಲರಿಗೂ. ಉತ್ತರ ಕರ್ನಾಟಕದಾಗ ಅಲ್ಪಸಂಖ್ಯಾತ ಜನ ಈಗ ಬಹಳ ಜಾಗೃತ ಆಗಾಕತ್ತಾರ್ರಿ. ಅದ್ಹೆಂಗೆ ಜಾಗೃತ ಆಗಾಕತ್ತಾರ ಅಂಥೇಳಿ ನೀವು ತಿಳ್ಕೊಂಡಿರ್ಬೇಕು. ಇದೇ ಉತ್ತರ ಕರ್ನಾಟಕದ ತೇರದಾಳ ಮತಕ್ಷೇತ್ರದ ಬನಹಟ್ಟಿ ಒಂದು ನಗರದಲ್ಲಿ ಒಂದು ಅಬ್ Doctor A P J Abdul Kalam ಅಂಥೇಳಿ ಒಂದು ಸಹಕಾರಿ ಸಂಘ ತೆಗಿತಾರ. ಸಹಕಾರಿ ಸಂಘ ತೆಗೆದ ಮೇಲೆ ಅದ್ರ ಜೊತೆ ಜೊತೆ ಇನ್ನು ಮುಂದೆ ಶಿಕ್ಷಣ ಕೇಂದ್ರ ತೆಗಿತಾರ್ರಿ. ಬ್ಯಾಂಕ್ ತೆಗೆದ ತಕ್ಷಣ ನಮ್ಮ ಅಲ್ಪಸಂಖ್ಯಾತ ಬಂಧುಗಳಿಗೆ ಆರ್ಥಿಕ ಸಹಾಯ ಒದಗಿಸಿ ಅವರನ್ನು ಸ್ವಾವಲಂಬನ ಬದುಕಿನಿಂದ ಹೊರಗೆ ತಂದು ಅವರನ್ನು ಒಂದು ಗಟ್ಟಿಮುಟ್ಟಾಗಿ ಮಾಡಿ ಆರ್ಥಿಕ ಸ್ಥಿತಿಯಿಂದ ಮುಂದೆ ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಅವರ ಮಕ್ಕಳನ್ನು ಉನ್ನತ ಸ್ಥಾನಕ್ಕೆ ಮತ್ತು ಉನ್ನತ ವ್ಯಾಸಂಗಕ್ಕೆ ಕಲಿಸುವ ಸಲುವಾಗಿ ಇದೇ ಬನಹಟ್ಟಿಯ ಮಹಾನಗರದ ಜನತೆ ಇವತ್ತು ಬಹಳ ಖುಷಿ ಮತ್ತು ಸಡಗರ ಸಂಭ್ರಮದಿಂದ ಒಂದು A P J Abdul Kalam ಮಾಜಿ ರಾಷ್ಟ್ರಪತಿ ಭಾರತ ದೇಶದ ಒಬ್ಬ ಚಿಂತಕನ ಹೆಸರಿನಲ್ಲಿ ಇವತ್ತು ಆ ಲೋಕಾರ್ಪಣೆಗೊಳ್ತೈತಿ ಆ ಬ್ಯಾಂಕ್. ಏನು ನಡೆದೈತೆ ಅನ್ನೋದು ಸಂಪೂರ್ಣವಾಗಿ ದೃಶ್ಯದ ಮುಖಾಂತರ ನೋಡ್ರಿ. ಯಾವ ರೀತಿ ಒಳ್ಳೆಯ ವೇದಿಕೆ ಕಲ್ಪಿಸಿಕೊಟ್ಟಂಥ ಅಲ್ಲಿಯ ಅಲ್ಪಸಂಖ್ಯಾತ ಮೈನಾರಿಟಿ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ರಫೀಕ್ ಬಾರಿಗಡ್ಡಿ ಅವರ ಸಹಯೋಗಿಗಳು, ಅವರ ಸಹೋದ್ಯೋಗಿಗಳು, ಅವರ ಡೈರೆಕ್ಟರ್ಗಳು, ನಿರ್ದೇಶಕರು, ಅನೇಕ ಗಣ್ಯ ಮಾನ್ಯರ ಜೊತೆ ಮಹಾಸ್ವಾಮಿಗಳ ಜೊತೆ ಆ ಲೋಕಾರ್ಪಣೆಗೊಳಿಸ್ತಾರ. ನೆರೆದಿದ್ದ ಸಾವಿರಾರು ಜನರಿಗೆ ಒಂದು ಆ ಬನಹಟ್ಟಿ ನಗರಕ್ಕೆ ಎಷ್ಟೊಂದು ಜನ ಖುಷಿಯಿಂದ ಬಂದು ಆ ಬ್ಯಾಂಕ್ ಉದ್ಘಾಟನಾ ಸಮಾರಂಭ ನೋಡಿದಾರ ಗೊತ್ತೈತ್ರಿ. ಯಾವುದೇ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಮೊದಲು ಹಣಕಾಸಿನ ಸ್ಥಿತಿ ಮತ್ತು ಶಿಕ್ಷಣ ಸ್ಥಿತಿಯಿಂದ ಸ್ವಾವಲಂಬನಾಗಬೇಕು. ಪ್ರತಿಯೊಂದು ಬಾರಿ ಹೇಳ್ಕೊತ ಹೊಂಟೇನೆ ಕಡಕ ಜವಾರಿ ಕಾಕ. ಯಾಕಂದ್ರೆ ರಫೀಕ್ ಸಾಬ್ ಮಾಡುವಂಥ ಕೆಲಸ ಸಮಾಜದಲ್ಲಿ ಒಂದು ಘನತೆ ಗೌರವದಿಂದ ಹೆಂಗೆ ಬದುಕಬೇಕು. ನಾವು ಅಲ್ಲಿ ಇಲ್ಲಿ ಸಾಲ ಸೂಲ ಮಾಡಿ ನಾವು ನಮ್ಮ ಸಂಸಾರವನ್ನು ಹಾಳು ಮಾಡ್ಕೊಳಕತ್ತೀವಿ. ಅದಕ್ಕಾಗಿ ಒಂದು ನೇರವಾಗಿ ಬ್ಯಾಂಕಿನ ಸೌಲಭ್ಯವನ್ನು ಒದಗಿಸಿ ಅಲ್ಲಿ ಬ್ಯಾಂಕಿನಿಂದ ಸಹಾಯ ಪಡೆದು ಮರುಪಾವತಿ ಮಾಡಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಶಿಕ್ಷಣಕ್ಕೂ ಉಪಯೋಗ ಮಾಡ್ಕೋರಿ, ಮನಿಗೂ ಉಪಯೋಗ ಮಾಡ್ಕೋರಿ, ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಣೆ ಮಾಡುವ ಸಲುವಾಗಿ ಇದೇ ರಫೀಕ್ ಬಾರಿಗಡ್ಡಿ ಮಾಡಿದಂಥ ಕಾರ್ಯ ಎಷ್ಟೊಂದು ಜನ ಕೊಂಡಾಡಕತ್ತಾರ. ನಾವು ಅನೇಕ ಬಾರಿ ವಿಡಿಯೋ ಮುಖಾಂತರ ಹೇಳಕತ್ತೀವಿ, ಶಿಕ್ಷಣ ಕೇಂದ್ರಕ್ಕೆ ಮಹತ್ವ ಕೊಡ್ರಿ, ಆರ್ಥಿಕ ಸ್ಥಿತಿಗತಿಗಳನ್ನು ಸುಧಾರಿಸಿಕೊಡ್ರಿ. ಈಗ ನೀವು ಎಚ್ಚರಾಗುವ ಕಾಲ ಬಂದೈತಿ. ನಮಗೆ ಏನು ಅವಶ್ಯಕತೆ ಐತಿ ಈ ಭಾರತದಲ್ಲಿ, ನಾವು ಮೊದಲು ಸ್ವಾವಲಂಬನಾಗಿ ಬದುಕಬೇಕು. ಅದೇ ರೀತಿ ಇವತ್ತು ವೇದಿಕೆ ಮೇಲೆ ಯಾರ್ಯಾರು ಏನೇನು ಮಾತಾಡ್ಯಾರ ಹೇಳ್ಬೇಕಲ್ಲ, ಅಲ್ಲಿ ಎಲ್ಲರಿಗೂ ಒಂದು ಸನ್ಮಾನದ ಕಾರ್ಯಕ್ರಮ ಮಾಡಿದಾರ. ಅದರಲ್ಲಿ ಜನಪ್ರಿಯ ಸ್ಮಾರ್ಟ್ ಹೀರೋ ಅಂತ ಹೇಳ್ತಿದ್ವಿ ನಾವು, ಮಾಜಿ ಶಾಸಕ ಆನಂದ ನ್ಯಾಮಗೌಡ ಬಂದಾರ. ಕೇಂದ್ರದಲ್ಲಿ ಮಂತ್ರಿ, ರಾಜ್ಯದಲ್ಲಿ ಮಂತ್ರಿ ಆದಂಥ, ಅನೇಕ ಬಾರಿ ಶಾಸಕ ಆದಂಥ, ಸಂಸತ್ ಸದಸ್ಯ ಆದಂಥ ಅಜಯ್ ಕುಮಾರ್ ಸರ್ನಾಯಕು ಬಂದಾರ. ಅನೇಕ ಮಹಾಸ್ವಾಮಿಗಳು ಬಂದಾರ. ಜಮಖಂಡಿಯ ಕಕಂಬರಿಯಲ್ಲಿ ಒಂದು ಬಹಳಷ್ಟು ಆಧ್ಯಾತ್ಮಿಕದಿಂದ ಉನ್ನತ ಪದವಿ ಪಡೆದಂಥ ಒಬ್ಬರು ಮಹಾಸ್ವಾಮಿಗಳು ಸಹಿತ ಏನು ಆಶೀರ್ವಚನ ಕೊಟ್ಟಿದ್ದಾರೆ. ಎಷ್ಟೊಂದು ಸಡಗರ ಸಂಭ್ರಮದ ಕಾರ್ಯಕ್ರಮ ಇದು. Doctor A P J Abdul Kalam ಸಹಕಾರಿ ಸಂಘ ಬನಹಟ್ಟಿ. ಆ ಬ್ಯಾಂಕಿನಿಂದ ಉಪಯೋಗ ತಗೋರಿಪ್ಪ ತೇರದಾಳ ಮತಕ್ಷೇತ್ರದವರ. ಉಪಯೋಗ ತಗೊಂಡು ಸ್ವಾವಲಂಬನ ಬದುಕು ಬದುಕ್ರಿ, ಒಳ್ಳೆಯ ಕಾರ್ಯಕ್ರಮಗಳನ್ನ ಹಾಕೋರಿ, ಸಾಲ ಸೂಲ ಮಾಡಿ ದುಂದು ವೆಚ್ಚ ಮಾಡಿ ದುಶ್ಚಟಕ ಬಲಿಯಾಗದೆ ಒಳ್ಳೆಯ ಶಿಕ್ಷಣ ಪಡೆಯಿರಿ, ಆರ್ಥಿಕ ಸ್ಥಿತಿ ನೀವು ಸುಧಾರಣೆ ಮಾಡ್ಕೊಡ್ರಿ. ರಫೀಕ ಮಾಡಿದ ಕಾರ್ಯ ಹೆಂಗೆ ಅನಿಸ್ತೈತಿ ನಿಮಗೆ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ಹಂಗಾದ್ರೆ ಉಜ್ವಲ ಭವಿಷ್ಯಕ್ಕಾಗಿ ಬೆಳೆಯುತ್ತಿರುವ ನಾಯಕರಿಗೆ ಆ ಬ್ಯಾಂಕಿನ ಮುಖಾಂತರ ಸಪೋರ್ಟ್ ಮಾಡ್ರಿ. ಮುಂದೆ ಅದೇ ಒಂದು ಸಣ್ಣ ಗಿಡ ಇವತ್ತು ಆ ಸಸಿ ದೊಡ್ಡ ಹೆಮ್ಮರವಾಗಿ ಬೆಳಿತೈತಿ ಅನ್ನೋದೇ ವಿಶೇಷ ಸ್ಟೋರಿ. ದೃಶ್ಯ ಸಂಪೂರ್ಣ ತೋರ್ಸಾಕತ್ತೀನಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.
ಶುಭದ ಶುಕ್ರವಾರ, ಮಹಾಲಕ್ಷ್ಮಿಯ ವಾರ, ಗಣ್ಯಮಾನ್ಯರ ನೇತೃತ್ವ, ಮಹಾಸ್ವಾಮಿಗಳ ಆಶೀರ್ವಾದ, ಎಷ್ಟೊಂದು ಒಳ್ಳೆಯ ಸುಂದರ ಒಂದು ಕಾರ್ಯಕ್ರಮ. ರಫೀಕ್ ಸಾಹೇಬ್ರು ಹೇಳಿದ್ರು ಒಂದು ಬ್ಯಾಂಕ್ ಮಾಡ್ತೀನಿ ಅಂತ ಹೇಳಿ. ಬ್ಯಾಂಕ್ ಮಾಡ್ರಿ, ಬಡವರಿಗೆ ಸಹಾಯ ಆಗುವಂಥದ್ದು ಮಾಡ್ರಿ, ಅದ್ರ ಜೊತೆ ಒಂದು ಶಿಕ್ಷಣ ಕೇಂದ್ರ ಮಾಡ್ರಿ ಅಂತ ನಾ ಚಳಿಗಾಲ ಅಧಿವೇಶನದಲ್ಲಿ ಹೇಳಿದ್ನಿ ಅವರಿಗೆ. ಇಲ್ಲಿ ವೇದಿಕೆ ಮೇಲೆ ಎಂಥ ಗಣ್ಯ ರತ್ನ ಮುತ್ತು ರತ್ನಗಳನ್ನ ಕೂಡಿಸಿದಿರಿ ರಫೀಕ್ ಸಾಹೇಬ್ರೆ. ನಮ್ಮ ಸ್ಮಾರ್ಟ್ ಹೀರೋ ಅಂತ ಹೇಳ್ತೀವಿ ನಾವು ಆನಂದ್ ನ್ಯಾಮಗೌಡ ಸಾಹೇಬರಿಗೆ ಮತ್ತು ಬೇರೆಯವ್ರಿಗೆ ಒಂದು ಹೇಳ್ತೀವಿ ನಾವು ಸ್ಮಾರ್ಟ್ ಹೀರೋ ಅಂತೇಳಿ. ನಮ್ಮ ಪ್ರತಿಯೊಂದು ನ್ಯೂಸ್ ಹೇಳುವಾಗ ನಮ್ಮ ಉತ್ತರ ಕರ್ನಾಟಕ ಭಾಷೆ ಭಾಳ ಮೆಚ್ಕೊಂಡಿರಿ. ನಿಜವಾಗಿ ನೀವು ತೇರದಾಳ ಮತಕ್ಷೇತ್ರದವ್ರು ಪುಣ್ಯವಂತ ಜನ. ಇವತ್ತು ಈ ಗಣ್ಯಮಾನ್ಯರನ್ನ ಕರೆಸಿ ಈ ಬ್ಯಾಂಕ್ ಉದ್ಘಾಟನೆ ಮಾಡಕತ್ತೀರಿ. ಅದ್ರ ಶ್ರೇಯಸ್ಸು ಸಲ್ಲಬೇಕು ರಫೀಕ್ ಬಾರಿಗಡ್ಡಿಗೆ. ಆ ರಫೀಕ್ ಬಾರಿಗಡ್ಡಿಯವರು ಇವತ್ತು ಹತ್ತು ಸಾವಿರದಿಂದ ಪ್ರಾರಂಭ ಮಾಡಿದರು, ಅದನ್ನು ನೂರು ಕೋಟಿ ಮಾಡಿ ಕೊಡುವಂತ ಈ ಗಣ್ಯಮಾನ್ಯರು ಶ್ರೀಮಂತರು ಅದಾರ. ಇವರು ಸಾಕಷ್ಟು ಇವ್ರ ಕಡೆ ದುಡ್ಡು ಐತಿ. ಇವರು ಡಿಪಾಸಿಟ್ ತಂದು ಇಟ್ಟು ಬಿಟ್ರ ಇಂಥ ಮಹಿಳೆಯರಿಗೆ ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಕೊಟ್ಟಂದ್ರೆ ಮುಂದಿನ ವರ್ಷದಾಗ ನೂರಾರು ಕೋಟಿ ರೂಪಾಯಿ ಮಾಡಬಹುದು. ಯಾಕಂದ್ರೆ ಅಜಯ್ ಕುಮಾರ್ ಸರ್ನಾಯಕರು ಒಂದು ಉತ್ತರ ಕರ್ನಾಟಕದ ಶ್ರೀಮಂತರಾಗ ಒಬ್ರು, ಆನಂದ್ ನ್ಯಾಮಗೌಡರು ಸಹಿತ ಶ್ರೀಮಂತ ಮನೆತನದಿಂದ ಬಂದವರು, ಸಿದ್ದು ಕೊಣ್ಣೂರಂತೂ king of the real estate ಅಂತಂದ್ರಿ ನೀವು. ನೀವು ಎಲ್ಲರೂ ಒಂದು ನೂರಾರು ಕೋಟಿ ರೂಪಾಯಿ ಇಟ್ರಿ, ರಫೀಕ್ ಬಾರಿಗಡ್ಡಿ ಅವ್ರೇನು ಮನಿ ಒಯ್ಯುವುದಿಲ್ಲ. ಈ ಬಡಬಗ್ಗರಿಗೆ ಒಂದು ಸ್ವಾವಲಂಬನ ಬದುಕು ಮಹಿಳಾ ಸಬಲೀಕರಣ ಯೋಜನೆಗೋಸ್ಕರ ಎಲ್ಲರಿಗೆ ಕಿರುಕುಳ ಸ ಸಣ್ಪುಟ್ಟ ಸಾಲ ಕೊಟ್ಟು ಇವತ್ತು ಒಂದು ಬದುಕನ್ನ ರೂಪಣೆ ಮಾಡುವಗೋಸ್ಕರ ರಫೀಕ್ ಬಾರಿಗಡ್ಡಿ ಹಾಕಿ ಕೊಟ್ಟಂತ ಈ A P J Abdul Kalam ಸಹಕಾರಿ ಸಂಘ ನಿಜಕ್ಕೂ ಮೆಚ್ಚುವಂಥದ್ದು. ಇವತ್ತು ತೇರದಾಳ ಮತಕ್ಷೇತ್ರದಲ್ಲಿ ಬಹಳಷ್ಟು ಜನರು, ಕೂಲಿಕಾರರು ದೈನಂದಿನವಾಗಿ ದಿನಗೂಲಿ ಮುಖಾಂತರ ಜೀವನ ಸಾಗಿಸೋರು. ಇವತ್ತು ಅವರಿಗೆ ಒಂದು ಒಳ್ಳೆಯ ಆಶಾಕಿರಣವಾಗಿ ಈ ಬ್ಯಾಂಕ್ ಇನ್ನೂ ಉತ್ತರೋತ್ತರವಾಗಿ ಬೆಳೆಯಲಿ. ಯಾಕಂದ್ರೆ ಸಮಯ ಅವಕಾಶ ನಮಗೊಂದು ನಲವತ್ತು ನಿಮಿಷ ಕೊಟ್ಟಿದ್ರಂದ್ರ ಪೂರಾ ಎಲ್ಲಾನ ಹೇಳ್ಬಿಡ್ತಿದ್ವು ನಾವು.
ಆದ್ರೆ ನಮ್ಗೆ ಟೈಮು ಇಲ್ಲ. ಗಣ್ಯಮಾನ್ಯರು ಉಪಸ್ಥಿತದಾರ. ಹಸುನು ಕಾಡ್ತೈತಿ, ನಮಾಜು ಪುಕಾರಿಸ್ತೈತಿ. ಇದು ಭಾವೈಕ್ಯತೆ ಮತ್ತು ಭಾವನಾತ್ಮಕ ಸಂಬಂಧದಿಂದ ಸರ್ವ ಜಾತಿ ಜನಾಂಗದ ವೇದಿಕೆ ಮೇಲೆ ಕೂಡಿಸಿ ಇವತ್ತು ಈ ಕಾರ್ಯಕ್ರಮ ಉದ್ಘಾಟನಾ ರೂಪಣೆಗೊಳ್ಳಾಕತೈತಿ. ಇಬ್ಬರು ಮಹಾಸ್ವಾಮಿಗಳ ಆಶೀರ್ವಾದ, ಇನ್ನಿತರ ಗಣ್ಯರು ಸಹಿತ ಉಪಸ್ಥಿತದಾರ. ಇದು ಎಲ್ಲರಿಗೂ ಒಳ್ಳೇದಾಗಲಿ. ರಫೀಕ್ ಬಾರಿಗಡ್ಡಿ ಅವರಿಗೆ ವೇದಿಕೆ ಮೇಲೆ ಇದ್ದಂತ ಗಣ್ಯಮಾನ್ಯರು ಸಪೋರ್ಟ್ ಮಾಡ್ರಿ. ಈ ಬ್ಯಾಂಕ್ ಇನ್ನು ಮುಂದಿನ ವರ್ಷದಲ್ಲಿ ಹತ್ತಾರು ಬ್ರಾಂಚ್ಗಳನ್ನ ಪ್ರಾರಂಭ ಮಾಡಿ ಉತ್ತರೋತ್ತರವಾಗಿ ಬೆಳೆಯಲಿ ಅನ್ನೋದು ಜವಾರಿ ಕಡಕ್ ಕಾಕ ಮುಂದಿನ ವರ್ಷ ಮತ್ತೆ ಬಂದ ಇದೇ ವೇದಿಕೆ ಮೇಲೆ ಭಾಷಣ ಮಾಡ್ತೀನಿ. ನಮಸ್ಕಾರ, ನಮಸ್ಕಾರ.
ಬನಹಟ್ಟಿ ನಗರದಲ್ಲಿ ನೂತನವಾಗಿ ಪ್ರಾರಂಭಗೊಳ್ತಕ್ಕಂಥ Doctor A P J Abdul Kalam ಸಹಕಾರ ಸಂಘದ ಉದ್ಘಾಟನಾ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಎಲ್ಲ ಪೂಜ್ಯರಿಗೂ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿರಿಯರಿಗೂ, ತಾಯಂದಿರಿಗೂ, ಎಲ್ಲ ಯುವ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಮೊದಲಿಗೆ ನಾನು ಈ ಸಂಘವನ್ನು ಪ್ರಾರಂಭ ಮಾಡ್ತಕ್ಕಂಥ ಸಂಸ್ಥಾಪಕ ಅಧ್ಯಕ್ಷರು, ಆತ್ಮೀಯರು ಆದಂಥ ರಫೀಕ್ ಬಾರಿಗಡ್ಡಿ ಅವರಿಗೆ ಮತ್ತು ಅವರ ಇಡೀ ಆಡಳಿತ ಮಂಡಳಿಗೆ ನಾನು ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಹಳ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಈ ಒಂದು ಸಹಕಾರ ಸಂಘವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದ್ರ ಉದ್ದೇಶ ಏನಪ್ಪಾ ಅಂತ ಹೇಳಿ ಈಗಾಗಲೇ ಹೇಳಿದ್ದಾರೆ. ಈ ಸಂಘದಿಂದ ಅನೇಕ ಕಡು ಬಡವರಿಗೆ ತಮ್ಮದೇ ಆದಂಥ ಒಂದು ಶಕ್ತಿ ಮೇಲೆ ಅವರು ತಮ್ಮ ಜೀವನವನ್ನು ಸಾಗಿಸುವಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಮತ್ತು ಅನೇಕ ವಿದ್ಯಾರ್ಥಿಗಳು ಅವರ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲಕ್ಕೋಸ್ಕರ ಏನು ನಾವು ಸಾಲ ಕೊಡಬೇಕು, ಆರ್ಥಿಕ ಶಕ್ತಿಯನ್ನು ತುಂಬಬೇಕು, ಆ ಎಲ್ಲ ಸಹಕಾರವನ್ನು ನಮ್ಮ ಸಂಘದಿಂದ ಕೊಡ್ತೀವಿ ಅಂತ ಹೇಳಿ ಈಗಾಗಲೇ ಅವರು ಘೋಷಣೆ ಮಾಡಿದ್ದಾರೆ. ನಿಜವಾಗ್ಲೂ ಇದೊಂದು ಒಳ್ಳೆಯ ಕಾರ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ನಾನು ಚಿಂತೆ ನಾನು ವಿಚಾರ ಮಾಡಕತ್ತಿದ್ದೆ, ನಮ್ಮ ಬಾರಿಗಡ್ಡಿ ಅವರು ಈ ಕಾರ್ಯ ಜಮಖಂಡಿನಾಗ ಮಾಡಿದ್ರು ಬರ್ತಿತ್ತು, ಬನಟ್ಟಿನಾಗ ಯಾಕೆ ಮಾಡಿದ್ರು ಅಂತ ಹೇಳಿ. ಆಮೇಲೆ ನನಗೆ ಗೊತ್ತಾತು, ನಮ್ಮ ಜವಾರಿ ಕಾಕ ಅವ್ರು ಹೇಳಿದ್ರು ರಿಯಲ್ ಎಸ್ಟೇಟ್ ಕಿಂಗ್ ಇಲ್ಲಿ ಭಾಳ ಮಂದಿ ಅದಾರ, ಅದಕ್ಕೆ ಜಮಖಂಡಿ ಬಿಟ್ಟು ಬನಹಟ್ಟಿ ಮಾಡಿದ್ರೆ ಅನುಕೂಲ ಆಗ್ತೈತಿ ಅಂತ ಹೇಳಿ. ನೀವು ನೋಡ್ರಿ ಬೇಕಾದ್ರೆ ಜ ಬನಟ್ಟಿನಾಗ ನೋಡ್ರಿ, ಭಾಳ ದೊಡ್ಡ ದೊಡ್ಡ ಮಾಲ್ಗಳು ಅದಾವ ಇಲ್ಲಿ. ನಮ್ಮ ಹಜಾರೆ ಅವ್ರದ್ದಾಗಿರ್ಬೋದು, ನಮ್ಮ ಬಾನ್ಕರ್ ಅವ್ರದ್ದಾಗಿರ್ಬೋದು, ಇಂಥವು ಯಾವ ನಮ್ಮ ಜಮಖಂಡ್ಯಾಗ ಕಾಣಂಗಿಲ್ಲ. ಬನಹಟ್ಟಿ ರಬಕವಿ ಈ ಸುತ್ತಮುತ್ತಲ ಪ್ರದೇಶದಾಗ ಅತಿ ಶ್ರೀಮಂತರು ಅದಾರ, ಅತಿ ಕಡು ಬಡವರು ಅದಾರ. ಮತ್ತು ವ್ಯವಹಾರ ದೃಷ್ಟಿಯಿಂದ ಇದು ಬಹಳ ವೇಗವಾಗಿ ಬೆಳೀತಕ್ಕಂಥ ನಗರ ಆಗಿರೋದ್ರಿಂದ ನಮ್ಮ ರಫೀಕ್ ಬಾರಿಗಡ್ಡಿಯವರು ಬಹುಶಃ ಇಲ್ಲೇ ಮಾಡೋದು ಸೂಕ್ತ ಅಂತ ತಿಳ್ಕೊಂಡು ಏನು ಒಂದು ವಿಚಾರ ಇಟ್ಕೊಂಡು ಮಾಡ್ಯಾರೋ ಅದು ನಿಜವಾಗ್ಲೂ ಒಂದು ಒಳ್ಳೆಯ ಚಿಂತನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಹೆಚ್ಚಿಗೆ ನಾವು ಮಾತನಾಡುವಂಥದ್ದು ಏನಿಲ್ಲ, ಯಾಕಂತಂದ್ರೆ ಸಮಯ ಭಾಳ ಆಗೈತಿ, ಇನ್ನೂ ಅನೇಕ ಜನ ಮಾತನಾಡೋರು ಅದಾರ. ಮತ್ತು ಮೇಲಾಗಿ ಇವತ್ತು ಶುಕ್ರವಾರ, ಸೊ ಹೀಗಾಗಿ ಹೆಚ್ಚಿಗೆ ಮಾತನಾಡೋದಕ್ಕಿಂತ ನಾವು ಇಲ್ಲಿ ಬಂದು ಹೇಳೋದೇನಪ್ಪಾ ಅಂತಂದ್ರೆ, ಈ ಪ್ರಾರಂಭ ಆಗಿರ್ತಕ್ಕಂಥ ಸಹಕಾರ ಸಂಘ ರಫೀಕ್ ಬಾರಿಗಡ್ಡಿ ಅವ್ರ ನೇತೃತ್ವದಲ್ಲಿ ಏನೇ ಆಗೈತಿ, ಇದು ಮುಂದಿನ ದಿನಮಾನಗಳಲ್ಲಿ ಒಂದು ಹೆಮ್ಮರವಾಗಿ ಬೆಳೀಲಿ. ಈ ಸಂಸ್ಥೆಯಿಂದ ಸಾಕಷ್ಟು ಜನರಿಗೆ ಅನುಕೂಲ ಆಗಲಿ, ಅವರಿಗೆ ಒಂದು ಆರ್ಥಿಕ ಶಕ್ತಿಯನ್ನು ತುಂಬತಕ್ಕಂಥ ಒಂದು ಸಂಸ್ಥೆ ಇದು ಮುಂದಿನ ದಿನಮಾನಗಳಲ್ಲಿ ಆಗಲಿ ಅಂತ ಹೇಳಿ ನಾನು ಅಭಿಲಾಷೆಗಳನ್ನು ವ್ಯಕ್ತಪಡಿಸಿ, ಆ ಭಗವಂತ ಆ ಶಕ್ತಿಯನ್ನು ತುಂಬಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡೋದ್ರ ಜೊತೆಗೆ ಇಂಥ ಒಂದು ಉತ್ತಮವಾದಂಥ ಕಾರ್ಯದಲ್ಲಿ ನಮ್ಮನ್ನು ಕರೆಸಿ ಬಹಳ ಪ್ರೀತಿ ಅಭಿಮಾನದಿಂದ ನಮ್ಮನ್ನು ಸತ್ಕರಿಸಿದ್ದೀರಿ. ನಮ್ಮ ಎರಡು ವಿಚಾರಗಳನ್ನು ಹೇಳ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಗೆಲ್ಲರಿಗೂ ಕೂಡ ವಂದಿಸಿ ನಾನು ಎರಡು ಮಾತಿಗೆ ವಿರಾಮ ಹಾಕ್ತೀನಿ. ಎಲ್ಲರಿಗೂ ನಮಸ್ಕಾರ.
ನಮಸ್ಕರಿಸುತ್ತಾ ಹಾಗೂ ಈಗ ತಾನೇ ತಮ್ಮೆಲ್ಲರ ಜೊತೆ ಕೆಲವೊಂದು ವಿಚಾರಗಳನ್ನ ಹಂಚಿಕೊಂಡಂತಹ ಆತ್ಮೀಯರು, ಯುವ ಮಿತ್ರರಾದ ಸನ್ಮಾನ್ಯ ಆನಂದ್ ನ್ಯಾಮಗೌಡ್ರವರೇ ಹಾಗೂ ಇನ್ನೋರ್ವ ಮಿತ್ರರಾದ ಸಿದ್ದು ಕೊನ್ನೂರವರೇ, ಬಿನ್ಸಿ ಮಗ್ದುಮ್ ಅವರೇ ಹಾಗೂ ಜವಾರಿ ನ್ಯೂಸ್ ಕಾಕಾ ನಂಬರ್ ಒನ್ ಚಾನೆಲ್ ಸಂಪಾದಕರಾದ ಸಂಪಾದಕರೇ ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಅತಿಥಿ ಮಹೋದಯರೇ ಹಾಗೂ ಈ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಯಾವತ್ತು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ ಹಾಗೂ ಸಹಕಾರಿ ಬಂಧುಗಳೇ, ಇಲ್ಲಿವರೆಗೆ ಈ ಸಂಸ್ಥೆ ಪುಟ್ಲಿಕ್ಕೆ ಕಾರಣ ಏನು, ಯಾವ ರೀತಿ ಈ ಸಂಸ್ಥೆ ನಡಿಬೇಕು ಹಾಗೂ ಈ ಮುಂದಿನ ದಿನಗಳಲ್ಲಿ ಈ ಸಂಸ್ಥೆಯ ವತಿಯಿಂದ ಏನೇನು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ ಅನ್ನುವಂಥದ್ದು ವಿಚಾರಗಳನ್ನ ಈಗಾಗಲೇ ತಾವೆಲ್ಲ ಕೇಳಿದ್ದೀರಿ. ಯಾವಾಗಲೂ ಇಂತಹ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಈ ಸಂಸ್ಥೆಗಳನ್ನ ಕಟ್ಟುವುದು ಬಹಳ ಸರಳ, ಆದ್ರೆ ಅವನ್ನ ನಡೆಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ಬಹಳ ಕಷ್ಟದ ಕೆಲಸ. ಅದರಲ್ಲಿ ಇಂಥ ಆರ್ಥಿಕ ಸಂಸ್ಥೆಗಳೇನಿದ್ದಾವಲ್ಲ, ಇಂಥ ಸಂಘಗಳನ್ನು ನಡೆಸೋದು ಇವತ್ತು ಮುಖ್ಯವಾಗಿ ನಾವೆಲ್ಲರೂ ಇಲ್ಲಿ ತಿಳ್ಕೊಬೇಕಾದದ್ದು ಏನಪ್ಪಾ ಅಂತಂದ್ರೆ, ಸಹಕಾರ ಅಂದ್ರೆ ಏನು ಅದನ್ನ ನಾವೆಲ್ಲರೂ ತಿಳ್ಕೊಬೇಕು. ಇವತ್ತು ಸಹಕಾರದ ಹೆಸರಿನಲ್ಲಿ ಸಾಕಷ್ಟು ಸಂಸ್ಥೆಗಳು ಪ್ರಾರಂಭ ಆಗಿದಾವ, ಸಾಕಷ್ಟು ಸಂಸ್ಥೆಗಳು ಮುಚ್ಚಿದ್ದನ್ನು ನಾವು ನೋಡಿದೀವಿ. ಆದ್ರೆ ಮುಚ್ಚಿದ್ರ ಬಗ್ಗೆ ನಾವು ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ಆದ್ರೆ ಅನೇಕ ಸಹಕಾರಿ ಸಂಘಗಳು ಇವತ್ತು ಕೆಲಸ ಮಾಡ್ತಾ ಇದ್ದಾವಲ್ಲ, ಸಹಕಾರ ಅಂದ್ರೆ ಏನು, ನಾನು ನಿಮಗಾಗಿ ನೀವು ನನಗಾಗಿ ಅನ್ನುವಂತಹ ಏನು ಒಂದು ದೇಹೋದ್ದೇಶದಿಂದ ಆ ಒಂದು ಸಂಘವನ್ನು ನಾವು ಕಟ್ತೀವಿ. ಆ ಸಂಸ್ಥೆ ನಿಮ್ ಸಲುವಾಗಿರ್ತದ, ನೀವೆಲ್ಲರೂ ಕೂಡಿ ನನ್ನ ಬೆಳೆಸ್ರಿ, ನಾನ್ ನಿಮ್ಮನ್ನು ಬೆಳೆಸ್ತೀನಿ ಅಂತ ಉದ್ದೇಶದಿಂದ ಈ ಒಂದು ಸಹಕಾರ ತತ್ವದ ಅಡಿಯಲ್ಲಿ ಈ ಸಂಸ್ಥೆ ಏನ್ ಪ್ರಾರಂಭ ಆಗಿದೆ.
ನಾದಮೂರ್ತಿ ವೇದಮೂರ್ತಿ ಸುಕಲಾಮೂರ್ತಿ, ನೀನು ಹೊಳವಪ್ಪು ಹೇಗೆ ನುಡಿಸುವೆನು ಹಾಗೆ ಗುಡು ನುಡಿವೆನು, ಕೃಪೆಯಾಗು ಶ್ರೀ ಗುರುವೇನ. ದಿವ್ಯ ಪರಂಪರೆಯ ಭವ್ಯ ಶಕ್ತಿಯಾಗಿರ್ತಕ್ಕಂಥ ಸಿದ್ಧ ಪರಂಪರೆಯ ಕುಲರತ್ನಗಳಿಗೆ ನಮಸ್ಕರಿಸಿಕೊಂಡು, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರಿಗೂ, ರಾಜಕೀಯ ಗಣ್ಯಮಾನ್ಯರಿಗೂ, ಇಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ತಾಯಿ ತಂದೆ ಬಳಗದವರಿಗೂ ಮತ್ತು ಯುವಕರಿಗೆ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಇವತ್ತು ಸಮಯ ಬಹಳ ಆಗಿದೆ. ಯಾಕಂದರೆ ನೀವೆಲ್ಲರೂ ಕೂಡ ಎರಡು ಹಸುವಾಗಿದೆ, ಒಂದು ಹೊಟ್ಟೆ ಹಸುವಾಗಿದೆ, ಇನ್ನೊಂದು ಜ್ಞಾನದ ಹಸುವಾಗಿದೆ. ಬಹುಶಃ ಸಮಯ ಮಾತಾಡೋದಷ್ಟು ಸೂಕ್ತ ಅಲ್ಲ ಅನಿಸುತ್ತೆ. ಇವತ್ತು ಶುಕ್ರವಾರ ಜ್ಞಾನ ಮಂದಿರಕ್ಕೆ ಹೋಗಬೇಕಾಗಿರ್ತಕ್ಕಂಥ ಸಮಯ ಇವತ್ತು. ಅದರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ಜವಾರಿ ಕಾಕ ಅವ್ರನ್ನ ಕರೆಸಿದ್ದಾರೆ. ಅಂದ್ರೆ ಈ ಬ್ಯಾಂಕು ಕೂಡ ಅಷ್ಟ ಜವಾರಿನ ಆಗೈತೆ ಅಂತ ನನಗನ್ನಿಸ್ತಾ ಇದೆ ಇವತ್ತು. ಇವತ್ತಿನ ಈ ಅಬ್ದುಲ್ ಕಲಾಂ ಸಹಕಾರಿ ಬ್ಯಾಂಕವನ್ನ ಬಹುಶಃ ಎಲ್ಲರೂ ಕೂಡ ಈ ಸಂಘವನ್ನ ಕಟ್ಟಬೇಕು ಕಟ್ಟಬೇಕು ಅಂತ ಅನ್ಕೊಂಡ್ರೆ ಆಗೋದಿಲ್ಲ. ಸ್ವಾತಿ ಮುತ್ತು ಸಾಕಷ್ಟು ಮಳೆ ಕೂಡ ಆದಾಗ ಸಿಂಪಿನಲ್ಲಿ ಯಾವ ರೀತಿಯಾಗಿ ಒಂದು ಹನೆ ನೀರು ಬಿದ್ದಾಗ ಅದು ಸ್ವಾತಿ ಮುತ್ತು ಆಗುತ್ತೋ, ಅದೇ ರೀತಿಯಾಗಿರ್ತಕ್ಕಂಥ ಬನಹಟ್ಟಿ ಭಾಗದಲ್ಲಿ ಒಂದು ಅಬ್ದುಲ್ ಕಲಾಂ ಅನ್ನುವಂಥ ಒಬ್ಬ ಮಹಾನ್ ವ್ಯಕ್ತಿಯ ಹೆಸರನ್ನಿಟ್ಟು ಕಡು ಬಡವರಿಗೆ, ಅನಾಥರಿಗೆ ಒಂದು ಅನ್ನ ಹಾಕುವ ಆಶ್ರಯ ಸಹಕಾರಿ ಬ್ಯಾಂಕ್ ನಮ್ಮ ಅಬ್ದುಲ್ ಕಲಾಂ ಬ್ಯಾಂಕ್ ಆಗುತ್ತೆ ಅನ್ನುವಂಥ ಭರವಸೆಯನ್ನು ನಾನು ಇವತ್ತು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ಸುಮಾರು ನಮ್ಮ ರಫೀಕ್ ಸಾಹೇಬರು ಬಾರಿಗಡ್ಡೆಯವರು ಒಂದು ಮೊದಲಿಗೆ ಉದ್ಘಾಟನೆಯಲ್ಲಿ ಗಿಡಕ್ಕೆ ನೀರು ಉಣಿಸುವಂತ ಕಾರ್ಯಕ್ರಮವನ್ನ ನೆರವೇರಿಸಿದ್ರು. ಬಹುಶಃ ನನಗೆ ಅನಿಸ್ತಾ ಇದೆ, ಇವತ್ತು ಹಚ್ಚಿರ್ತಕ್ಕಂಥ ಗಿಡ ನಾಳೆ ನಮ್ಮ ಭವ್ಯ ಕರ್ನಾಟಕದ ಪರಂಪರೆಯಲ್ಲಿ ಅಬ್ದುಲ್ ಕಲಾಂ ಅನ್ನುವಂಥ ಬ್ಯಾಂಕು ಪ್ರತಿಯೊಂದು ತಾಲೂಕಿನಲ್ಲಿ ಆಗುವಂತ ಒಂದು ಮುನ್ಸೂಚನೆ ಈ ಗಿಡದ ಕಾರ್ಯಕ್ರಮ ಆಗಿದೆ ಅಂತ ಇವತ್ತು ಅನಿಸ್ತಾ ಇದೆ. ಅದಕ್ಕೋಸ್ಕರವಾಗಿ ನಮ್ಮ ಎಲ್ಲರೂ ಕೂಡ ಅಬ್ದುಲ್ ಕಲಾಂ ಸಹಕಾರಿ ಬ್ಯಾಂಕವನ್ನ ಉದ್ಘಾಟನೆಯನ್ನು ಮಾಡಿದಿರಿ. ಅದು ಸಹಕಾರಿ ಬ್ಯಾಂಕ್ ರಫೀಕಣ್ಣ ಬಾರಿಗಡ್ಡಿ ಅವ್ರದಲ್ಲ, ಅದು ನಿಮ್ಮ ಮನೆಯ ಬ್ಯಾಂಕು, ಅದು ನಿಮ್ಮ ಮನೆಯ ಸ್ವಂತ ಬ್ಯಾಂಕ್ ಅಂತ ತಿಳ್ಕೊಂಡು ನೀವು ಬೆಳೆಸ್ತೀರಿ ಅನ್ನುವಂಥ ಭರವಸೆ ನಮ್ಮ ಹತ್ರ ಇದೆ. ಅದಕ್ಕೋಸ್ಕರವಾಗಿ ಇಲ್ಲಿ ಕುಳಿತಿರ್ತಕ್ಕಂಥವ್ರು ನಿಮ್ಮ ಮನೆಯ ಸಂಸಾರಕ್ಕೆ ಎಷ್ಟು ಲಕ್ಷ ಕೊಟ್ಟು ಅದನ್ನ ಬೆಳೆಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರೋ, ಅದೇ ಸಮಯವನ್ನ ನಮ್ಮ ಅಬ್ದುಲ್ ಕಲಾಂ ಸಹಕಾರಿ ಬ್ಯಾಂಕಿಗೂ ನೀವು ಸಮಯವನ್ನ ಕೊಟ್ಟು ಅದನ್ನ ಅಭಿವೃದ್ಧಿ ಪಥದಲ್ಲಿ ಸಾಗಿಸ್ತೀರಿ ಅನ್ನುವಂಥ ಭರವಸೆನ ಇಟ್ಟು, ಬಹುಶಃ ನಮ್ಮ ರಫೀಕ್ ಅವರು ಬಾರಿಗಡ್ಡಿಯವರು ಸಿದ್ದು ನ್ಯಾಮಗೌಡ ಸಾಹೇಬರ ಪರಮ ಶಿಷ್ಯ ಕೂಡ ಅಂದ್ರೆ ಏನು ಹರಕತ್ತಿಲ್ಲ. ಯಾಕಂದ್ರೆ ಅವ್ರನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಬೇಕಾಗತ್ತೆ. ಅವರು ಬೆಳೆಸಿರ್ತಕ್ಕಂಥ ಗಿಡ ಇವತ್ತು ಯಾವುದು ಕೂಡ ಫೇಲ್ ಆಗಿಲ್ಲ, ಅದು ಆಗೋದು ಇಲ್ಲ, ಅದು ಯಾವತ್ತಿಗೂ ಒಣಗೋದಿಲ್ಲ. ಸಿದ್ದು ನ್ಯಾಮಗೌಡ ಸಾಹೇಬ್ರು ಹಚ್ಚಿದ ಗಿಡ ಯಾವತ್ತಿಗೂ ಹಚ್ಚ ಹಸಿರಾಗಿರುತ್ತೆ, ಅದು ಇದೇ ಗಿಡ ಅನ್ನುವಂಥ ಮಾತನ್ನ ನಾನು ಹೇಳಿ ಇಲ್ಲಿವರೆಗೆ ಮಾತಾಡ್ಲಿಕ್ಕೆ ಸಮಯದ ಅವಕಾಶ ಇರುವುದರಿಂದ ಇಲ್ಲಿವರೆಗೆ ಕರೆಸಿ ನಾನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಶರಣು ಬಂಧುಗಳಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ ನನ್ನ ಮಾತಿಗೆ ಮಂಗಲವನ್ನ ನೀಡ್ತಾ ಇದ್ದೇನೆ. ತತ್ಸತ್ ಪರಬ್ರಹ್ಮನೇ ಹರೇ ನಮಃ.